ಲಿಂಗಸೂರು ಪಟ್ಟಣದಲ್ಲಿ ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿ ಹಾಗೂ ಎಲ್ಲ ಸಂಘಟನೆಗಳ ನೇತೃತ್ವದಲ್ಲಿ ಅನಿರ್ದಿಷ್ಟ ಹೋರಾಟ ಧರಣಿ ಸತ್ಯಾಗ್ರಹ ಲಿಂಗಸೂರು ಪಟ್ಟಣದ ಕೃಷಿ ಇಲಾಖೆಯ ಮುಂಭಾಗದಲ್ಲಿ ನಡೆಯುತ್ತಿದೆ. ಈ ಹೋರಾಟವು ಲಿಂಗಸೂರು ತಾಲೂಕಿನ ಕೃಷಿ ನಿರ್ದೇಶಕರ ಕಚೇರಿ 2 ಕಚೇರಿಯನ್ನು ಸಿಂಧನೂರಿಗೆ ಸ್ಥಳಾಂತರಿಸಲಾಗಿದೆ ಮತ್ತು ಸಿಬ್ಬಂದಿಗಳೊಂದಿಗೆ ಎಲ್ಲ ಕಚೇರಿಯ ಎಲ್ಲ ದಾಖಲೆಗಳು ಮತ್ತು ಎಲ್ಲ ಮಾಹಿತಿಗಳನ್ನು ಸಿಂಧನೂರಿಗೆ ಸ್ಥಳಾಂತರ ಮಾಡಬೇಕೆಂಬ ಆದೇಶವನ್ನು ಖಂಡಿಸಿ ಲಿಂಗಸೂರು ಅಭಿವೃದ್ಧಿ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಗಲು ರಾತ್ರಿ ಎನ್ನದೇ ಯಾವುದೇ ಪಕ್ಷಿ ಪ್ರಾಣಿಗಳಿಗೆ ಮತ್ತು ಚೌಳು ಹಾವುಗಳನ್ನು ಲೆಕ್ಕಿಸದೆ ಹೋರಾಟವನ್ನು ಮುಂದೆ ವರಿಸಿಕೊಂಡು ಸಂಘಟನೆಗಳು ಮಾಡುತ್ತಿರುವುದು. ಈ ಹೋರಾಟಕ್ಕೆ ಲಿಂಗಸೂರು ತಾಲೂಕಿನ ವಕೀಲರ ಸಂಘ, ಪತ್ರಕರ್ತರ ಸಂಘ, ಖಾಸಗಿ ವೈದ್ಯರ ಸಂಘ, ಕರವೇ ರಕ್ಷಣಾ ವೇದಿಕೆ, ಅಭಿವೃದ್ಧಿ ಚಿಂತಕರ ಸಂಘ, ಅಭಿವೃದ್ಧಿ ಬಯಸುವ ಮನಸ್ಥಿತಿಗಳ ಸಂಘ, ರಾಜಕಾರಣಿಗಳನ್ನು ಬಿಟ್ಟು ಉಳಿದ ಎಲ್ಲ ಸಂಘಟನೆಗಳು ಬೆಂಬಲ ಸೂಚನೆ ನೀಡುತ್ತವೆ, ಬೆಂಬಲಿಸುತ್ತವೆ. ಈಗಾಗಲೇ 4-5 ದಿನಗಳ ಕಾಲ ಮುಂದುವರಿದಂಥ ಹೋರಾಟ. ಈ ಹೋರಾಟಕ್ಕೆ ಮಾಜಿ ಶಾಸಕರಾದಂಥ DS ಹುಲಿಗೆಯವರು ಕೂಡ ಹೋರಾಟದಲ್ಲಿ ಪಾಲ್ಗೊಂಡು ಹೋರಾಟದ ಮಾಹಿತಿಯನ್ನು ಪಡೆದುಕೊಂಡು ಕೃಷಿ ಉಪನಿರ್ದೇಶಕರ ಕಚೇರಿ 2 ಲಿಂಗಸೂರಿನಿಂದ ಸಿಂಧನೂರಿಗೆ ಸ್ಥಳಾಂತರಗೊಂಡಿದ್ದು ಈ ಆದೇಶವನ್ನು ಹಿಂಪಡೆಯಬೇಕು, ಲಿಂಗಸೂರಿನಲ್ಲೇ ಮುಂದುವರಿಸಬೇಕೆಂಬ ಒಂದು ಹೋರಾಟದ ಬಯಕೆಯನ್ನು ಸರ್ಕಾರ ಮಟ್ಟದಲ್ಲಿ ನಾನು DK Shivakumar ಜೊತೆಗೆ ಮಾತನಾಡುತ್ತೇನೆ ಎಂಬ ಭರವಸೆಯನ್ನು DS ಹುಲಿಗೇರಿಯವರು ನೀಡಿ ಹೋಗಿದ್ದಾರೆ ಹೋರಾಟಗಾರರಿಗೆ. ಆದರೆ ಇಲ್ಲಿಯವರೆಗೆ ಹೋರಾಟ 4-5 ದಿನಗಳು ಕಳೆದರೂ ಕೂಡ ಮೀಸಲು ಕ್ಷೇತ್ರದಲ್ಲಿ ಗೆದ್ದಂಥ ಶಾಸಕರು ಶ್ರೀ ಮಾನಪ್ಪ ವಜ್ಜಲ್ ಅವರು ಕೂಡ ಯಾವುದೇ ಪ್ರತಿಕ್ರಿಯೆ ನೀಡಿಲ್ಲ. ಅಲ್ಲದೆ MLC ಆಗಿರುವಂಥ ಶರಣೇಗೌಡ ಬಯ್ಯಾಪುರ ಕೂಡ ಹೋರಾಟಕ್ಕೆ ಯಾವುದೇ ಹೇಳಿಕೆಗಳನ್ನು ಬೆಂಬಲಿಸಿದ ಮಾತುಗಳನ್ನು ಆಡುತ್ತಿಲ್ಲ ಎಂಬುದು ಪ್ರತಿಭಟನಾಕಾರರ ವಾದವಾಗಿದೆ. ಪ್ರತಿಭಟನಾಕಾರರು ಹಗಲು ರಾತ್ರಿ ಎನ್ನದೆ ಅಲ್ಲಿಯೇ ಊಟ ಸಿದ್ಧಪಡಿಸಿಕೊಂಡು ಹೋರಾಟವನ್ನು ಮಾಡುತ್ತಿರುವುದು. ಲಿಂಗಸೂರು ತಾಲೂಕಿನ ಎಲ್ಲ ಜನರು, ಸಂಘಟನೆಯ ಮುಖಂಡರು, ಅಭಿವೃದ್ಧಿ ಚಿಂತಕರು ಬೆಂಬಲ ನೀಡಿದ್ದು ಹೋರಾಟ ಮುಂದುವರಿತಾ ಇದೆ. ಈ ಹೋರಾಟಕ್ಕೆ ಕೂಡಲೇ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಉನ್ನತ DC ಅವರು ಮತ್ತು ಸರ್ಕಾರ ಮಟ್ಟದ ಅಧಿಕಾರಿಗಳು ಹೋರಾಟದ ಬೇಡಿಕೆಗಳನ್ನು ಈಡೇರಿಸಬೇಕಾಗಿದೆ. ಈ ಹೋರಾಟದ ಆದೇಶವನ್ನು ಕೃಷಿ ಉಪನಿರ್ದೇಶಕರ ಕಚೇರಿ ಸಿಂಧನೂರಿಗೆ ಸ್ಥಳಾಂತರಗೊಂಡಂಥ ಆದೇಶವನ್ನು ರದ್ದುಪಡಿಸಿ ಲಿಂಗಸೂರು ಪಟ್ಟಣದಲ್ಲಿಯೇ ಮುಂದುವರಿಸಬೇಕು ಎಂಬ ಬೇಡಿಕೆ ಕೂಡಲೇ ಈಡೇರಬೇಕಿದೆ.
ನೀವು ಇಲ್ಲಿ ಆಫೀಸ ಡಿಸಿ ಅವ್ರದ್ದು ಅಲ್ಲ, ಗೌರ್ಮೆಂಟ್ ಆರ್ಡರ್ ಬೇಕಾದ್ರೆ ಇನ್ನೊಂದು ಮಾಡಿಸ್ರಿ ಅವ್ರಿಗೆ.
ಲಿಂಗಸೂರು ಪಟ್ಟಣದಲ್ಲಿ ಈಗಾಗಲೇ ಎಲ್ಲ ರೈತ ಕಾರ್ಮಿಕರ ಸಂಘಟನೆ ಹಾಗೂ ಹೋರಾಟಗಾರರು ಒಂದಾಗುತ್ತಿದ್ದು, ಮುಂದಿನ ಹೋರಾಟ ತೀವ್ರ ಸ್ವರೂಪ ಪಡೆಯಲಿದೆ ಎಂಬ
ಇಲ್ಲಿ ತಗಸೋದೇನು ಅವಶ್ಯಕತೆ ಐತೆ? ಗೌರ್ಮೆಂಟ್ ಯಾರು ಕರೀರಿ? ಎಲ್ಲಿ ನೋಟಿಫಿಕೇಶನ್ ಮಾಡ್ಸಿದ್ರೆ? ನೋಟಿಫಿಕೇಶನ್ ಏನಾರು ಮಾಡ್ಸಿದ್ರು? ಅಲ್ಲ, ನೋಟಿಫಿಕೇಶನ್ ಮಾಡಿದ್ರಾ ಎಲ್ಲಿ ಸ್ಥಳಾಂತರ ಆಗತ್ತೆ ಅಂತೇಳಿ ಇದು ಮಾಡಿರಿ ನೀವು?
ಸೂಚನೆ ಹೊರಬೀಳುತ್ತಿದೆ. ಚಳಿಗಾಲ ಅಧಿವೇಶನ ಪ್ರಾರಂಭಗೊಳ್ಳುವ ವೇಳೆಯಲ್ಲಿ ಇಂಥ ಆದೇಶಗಳು ಮಾಡಿದ್ದು ಮತ್ತು ಲಿಂಗಸೂರು ತಾಲೂಕಿಗೆ ಅನ್ಯಾಯ ಮಾಡುತ್ತಿರುವುದು ಇಡೀ ತಾಲೂಕಿನ ಜನತೆ
ಅದು ಗೌರ್ಮೆಂಟ್ ಆರ್ಡರ್ ಅದು ಕ್ಯಾನ್ಸಲ್ ಮಾಡಿಸ್ತೀನಿ. ಅದನ್ನೇನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ನೀವು. ಸ್ಥಳಾಂತರ ಯಾವ್ದು ಮಾಡಕ್ಕೆ ಹೋಗ್ಬೇಡ್ರಿ. ನಾನು ಮಾತಾಡ್ತೀನಿ. ನಿನ್ನೆ ನಿಮ್ಮ DC sir ಸಿಗಲಿಲ್ಲ ನನಗೆ.
ಖಂಡಿಸುತ್ತಿದ್ದಾರೆ.
ನಾಳೆ ಅಧ್ಯಕ್ಷ ಸಿಗ್ತಾರ, ಅಲ್ಲಿ ಮಾಡ್ತೀವಿ.
ಆದರೆ ರಾಜಕಾರಣಿಗಳು ಮಾತ್ರ ಮೌನ ವಹಿಸಿದ್ದು
ಅಲ್ಲಿವರೆಗೂ ನೀವೇನು ಮೂವ್ ಮಾಡಬೇಡ್ರಿ. ಹಾಂ, JD ಅವರೇ, ಮತ್ತೆ ಇದು ಏನಾರ ಆತಂದ್ರೆ ಮುಂದೆ ಮತ್ತೆ ನಿಮ್ಗೆ ಕಥೆನೇ ಬೇರೆ ಆಗುತ್ತೆ ನೋಡಿ, ಹೇಳ್ತೀನಿ.
ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. ರಾಜಕಾರಣಿಗಳು ಗೆದ್ದಂಥ ಕ್ಷೇತ್ರದಲ್ಲಿ ಅಭಿವೃದ್ಧಿ ಬಯಸದೆ ಒಂದೊಂದು ಒಂದೊಂದಾಗಿ ಕಚೇರಿಗಳನ್ನು ಬೇರೆ ಕಡೆ ಒಯ್ಯುವಂಥ ಕೆಲ ರಾಜಕಾರಣಿಗಳ ಹೇಯ ಮನಸ್ಥಿತಿಯನ್ನು ಸ್ಥಳೀಯ ಹಾಗೂ ತಾಲೂಕಿನ ಕ್ಷೇತ್ರ ರಾಜಕಾರಣಿಗಳು ಪ್ರಶ್ನೆ ಮಾಡಿ ಬೇಕು ಮಾಡದೇ ಇರುವುದು ಒಂದು
ಅಲ್ಲ, ಇರಲಿ, ಅದು ಒಟ್ಟು ಹೋಗ್ಬಾರ್ದು. ಇಲ್ಲ ಬೇಕಾದ್ರೆ ಇನ್ನೊಂದು ಆರ್ಡರ್ ಮಾಡಿಸಿ ಅವರು. ನಾವೇ ಬೇಡ ಅಂದಿಲ್ಲ. ಅಲ್ಲ, ಹೇಳ್ತೀನಿ ಮತ್ತೆ. ಇಲ್ಲ, ಮತ್ತೆ ಇವು ಮಾಡಿ ಎಲ್ಲ ಫೈಲ್ ಯಾಕತ್ತಾರ ಅಂತೇಳಿ ಅಲ್ವಾ ಬಾಡಿಗೆ ಹಿಡಿದ್ರು. ಸ್ವಂತ ಬಿಲ್ಡಿಂಗ್ ಬಿಟ್ಟು ಹೋಗಿ ಬಾಡಿಗೆ ಹಿಡಿತೀರಿ ಅಂದ್ರೆ ಹೆಂಗೆ ನೀವು? ಏನೇ ಅವ್ರು ಮತ್ತೆ ನಮ್ಗಾರ ಗೊತ್ತಾಗ್ಬೇಕಲ್ಲ, ಒಂದು ಇದು ಇಂಟಿಮೇಷನ್ ಬರ್ಬೇಕು.
ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ ಅಂತಲೇ ಹೇಳಬಹುದು.
ಮೊದಲೊಮ್ಮೆ ಆಗಿತ್ತು, ಅವಾಗ ಹೇಳಿದ್ವಿ, ತಪ್ಪಾಗಿದ್ರು.
ಇದರ ಕುರಿತು ನಮ್ಮ ಅಕ್ಷಯ ನ್ಯೂಸ್ ಚಾನಲ್ ಸಂಪೂರ್ಣ ವರದಿ ಈಗಾಗಲೇ ಬಿತ್ತರಿಸಿದೆ.
ಆಯ್ತು ಆಯ್ತು, ಕ್ಯಾನ್ಸಲ್ ಮಾಡ್ತಾರಂತ ನಾನು ಮಾತಾಡ್ತೀನಿ. ಮಾತಾಡಿ ಹೇಳಿ, ನಾನು ಮಾತಾಡಿ ಬರ್ಬೇಕು, ನಾನು ಮಾತಾಡ್ತೀನಿ.
ಈ ಮುಂದೆನೂ ಕೂಡ ಹೋರಾಟದ ಕುರಿತು ಬಿತ್ತರಿಸಲಾಗುತ್ತಿದೆ ಎಂದು, ಹೋರಾಟ ಸುದ್ದಿ ಪ್ರತಿಯೊಂದು ಸುದ್ದಿಗಳನ್ನು ಅಪ್ಡೇಟ್ ಮಾಡುತ್ತೇವೆ ಎಂದು ಹೇಳುತ್ತಾ ಎಲ್ಲರಿಗೂ ಶುಭವಾಗಲಿ.
ಈಗ ಮಾಡಿಸ್ತೀವಿ ಅಂತ ಅವ್ರು ಅಲ್ಲಿ ಮಾಡಿಸ್ ಮಟ್ಟ ಸ್ಥಳಾಂತರ ಮಾಡಬೇಡ್ರಿ.